ಎಸ್ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಅರಣ್ಯ ರಾಜಕೀಯ ವ್ಯಕ್ತಿಗಳು ಅರಣ್ಯ ಭೂ ಒತ್ತುವರಿ ತೆರವು ಮಾಡಲೇಬೇಕು ಅರಣ್ಯ ಭೂಮಿ ಅರಣ್ಯ ಒತ್ತುವರಿಯಲ್ಲಿ ಬಡವರಿಗೆ ಮತ್ತು ಶ್ರೀಮಂತರು ಒಂದೇ ಕಾನೂನು ಎಂದು ಸಾಬೀತು ಮಾಡಲೇಬೇಕು ದೊಡ್ಡ ದೊಡ್ಡ ಭೂಗಳ್ಳರನ್ನು ರಕ್ಷಣೆ ಮಾಡಲು ಇಂಧನ ಸಚಿವರಿಗೆ ಹೇಳಿದಿಕ್ಕಾರ ದೊಡ್ಡ ದೊಡ್ಡ ಭೂಗಳ್ಳರನ್ನು ರಕ್ಷಣೆ ಮಾಡಲು ಅಳ್ತಿರುವ ಇಂಧನ ಸಚಿವನಿಗೆ ಹೇಳಿದಿಕ್ಕ ಸರಿಯಾದ ಆದೇಶ ಮಾಡಲು ವಿಫಲವಾಗಿ ಇಂಧನ ಸಚಿವರಿಗೆ ಹೇಳಿದಿಕ್ಕ ಈ ಕೂಡಲೇ ರೈತರು ಬೆಳೆದಿರುವ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳಲು ಮೂರು ತಿಂಗಳ ಕಾಲಾವಕಾಶ ನೀಡಲೇಬೇಕು ಅರಣ್ಯ ಭೂಮಿ ಎಂದು ನಮೂದು ಮಾಡಿಕೊಂಡು ರೈತರ ಬೆಳೆ ಕಟಾವು ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಡಲೇಬೇಕು ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡಿರುವ ಭೂಗಳರ ಅರಣ್ಯ ಭೂ ಒತ್ತುವರಿ ತೆರವು ಮಾಡಲೇಬೇಕು ರಾಜಕೀಯ ವ್ಯಕ್ತಿಗಳ ಭೂ ಒತ್ತುವರಿ ತೆರವು ಮಾಡಲೇಬೇಕು ರಾಜಕೀಯ ವ್ಯಕ್ತಿಗಳನ್ನು ರಕ್ಷಣೆ ಮಾಡಿ ರೈತರ ಮೇಲೆ ಗುಬ್ಬಚ್ಚಿ ಬ್ರಹ್ಮಾಸ್ತ್ರ ಬ್ರಹ್ಮಾಶ್ರಯ ಇಂಧನ ಸಚಿವರ ಆದೇಶಕ್ಕೆ ಹೇಳಿದಿಕ್ಕಾರ ಅಯೋಗ್ಯ ಇಂಧನ ಸಚಿವರ ಆದೇಶಕ್ಕೆ ಹೇಳಿದಿಕ್ಕಾರ ಅರಣ್ಯ ಭೂಮಿ ಉಳಿಸಲು ಮುಂದಾಗಿರುವ ಅರಣ್ಯ ಒತ್ತುವರಿ ಮಾಡಿಕೊಂಡಿರುವ ರಾಜಕಾರಣಿಗಳ ರಕ್ಷಣೆ ಮಾಡಲು ಇಂಧನ ಸಚಿವರಿಗೆ ಹೇಳದಿಕ್ಕಾರ ಗಡಿ ಭಾಗದ ಕಾಡಾನೆಗಳ ಅವಳಿಗೆ ಶಾಶ್ವತ ಪರಿಹಾರ ಘೋಷಣೆ ಮಾಡಲೇಬೇಕು ಸಾವಿರ ಕೋಟಿ ವೆಚ್ಚದಲ್ಲಿ ಆನೆ ಕಾರಿಡಾರ್ ನಿರ್ಮಾಣ ಮಾಡಲೇಬೇಕು ಬೇಟೆ ಮತ್ತು ಮಾಲು ಮುಳುವಾಗ್ಲು ತಾಲೂಕಿನ ಒತ್ತುವರಿ ಆಗಿರುವ ಅರಣ್ಯ ಭೂ ತೆರವುಗಳು ಮಾಡಲೇಬೇಕು ರಾಜಕೀಯಗಳ ಕಪ್ಪಿ ಮುಷ್ಟಿ ಇಲ್ಲ ಸಾವಿರಾರು ಎಕರೆ ಅರಣ್ಯ ಭೂ ಒತ್ತುವರಿ ತೆರವು ಮಾಡಲೇಬೇಕು ಸಾವಿರಾರು ಎಕರೆ ಅರಣ್ಯ ಭೂ ಒತ್ತುವರಿ ಮಾಡಿಕೊಂಡಿರುವ ಭೂಗಳ್ಳರನ್ನು ಈ ವಿರುದ್ಧ ಅರಣ್ಯ ಕಳ್ಳ ಎಂದು ಜಾಬೀತು ಮಾಡಲೇಬೇಕು ಅರಣ್ಯ ಒತ್ತುವರಿಗೆ ನಮ್ಮ ಸಂಪೂರ್ಣವಾಗಿ ಬಿಡುಗಡೆ ಹೇಳಿ ಮೇಡಮ್ ಒತ್ತುವರಿ ಅಂದ್ರೆ ಅದು ಬಲಾಡ್ರು ಅಥವಾ ಬಡೂರು ತರ ಇಲ್ಲ ಒತ್ತುವರಿ ಅಂದ್ಮೇಲೆ ಒತ್ತುವರಿದಾರ ಅಷ್ಟೇ ಆಯ್ತಾ ಎಲ್ಲಾರ್ಗು ನಾವು ಒತ್ತುವರಿ ಬಿಡಿಸ್ಲೇಬೇಕು ನೋಡಿ ಎಷ್ಟು ಬಿಸ್ಲಿದೆ ಆಯಿತಾ ಇನ್ನು ನಾವು ನೀವು ಹಂಗೆ ಒತ್ತುವರಿ ಮಾಡ್ತಾನೆ ಹೋದರೆ ಅರಣ್ಯನ ಕಡಿಮೆ ಮಾಡ್ತಾ ಹೋದರೆ ಮತ್ತೆ ಒಂದಿನ ಪೂರ್ತಿ ಮರುಭೂಮಿ ಆಗ್ಬಿಡುತ್ತೆ ಕೋಲಾರ ಹ ಈಗಾಗ್ಲೇ ಮರುಭೂಮಿ ಆಗ್ಬಿಟ್ಟಿದೆ ನಿಮ್ನೆಲ್ಲ ತೊಂದ್ರೆ ಮಾಡ್ಬೇಕು ತೊಂದ್ರೆ ಮಾಡ್ಬಾರ್ದು ಆತರ ಅಲ್ಲ ಕಾನೂನು ಏನ್ ಹೇಳುತ್ತೆ ಅದನ್ನೇ ಭೂಮಿನ ನಾವು ರಕ್ಷಣೆ ಮಾಡ್ಬೇಕು ಅದಕ್ಕೆ ನಾವು ಮಾಡ್ಬೇಕು ಅದಕ್ಕೋಸ್ಕರನೇ ನಾವು ಯೋದ್ರು ನಾನು ಹೇಳ್ತಾ ಇದ್ದೀನಿ ನಾವು ಹಸಿರು ಯೋಧರು ಅಂತಾನೆ ನಮ್ಗಿರೋದು ಹ ನಾವ್ ಅದನ್ನ ಮಾಡ್ಲೇಬೇಕು ಯಾರಿಗೂ ಬಲ್ಯಾಡ್ರಿಗ್ ಬಿಟ್ಟಿದ್ದಾರೆ ಬಡ್ರಿಗೆ ಬಿಟ್ಟಿದ್ದಾರೆ ಆತರ ಖಂಡಿತ ಇಲ್ಲ ಕೆಲವೊಂದು ಕೆಲವೊಬ್ಬರು ಕೋರ್ಟ್ಗೆ ಹೋಗಿದ್ದಾರೆ ಅದಕ್ಕೋಸ್ಕರ ಕೋರ್ಟ್ ಆದೇಶ ಬರೋವರೆಗೂ ನಾವು ವೇಟ್ ಮಾಡಬೇಕು ಅದಕ್ಕೆ ನಾವು ಕಾನೂನು ಪ್ರಕಾರ ಏನೇನು ಕ್ರಮ ವಹಿಸಬೇಕು ಅಂತಂದರೆ ಪ್ಯಾರಾವೈಸ್ ರಿಮಾರ್ಕ್ ಮಾಡೋದಾಗ್ಲಿ ಆಬ್ಜೆಕ್ಷನ್ ಫೈಲ್ ಮಾಡೋದಾಗಲಿ ಅದೆಲ್ಲ ನಾವು ಕಂಟಿನ್ಯೂಸ್ ಮಾಡ್ತಾಯಿದ್ದೀವಿ ಸೊ ಎಲ್ಲಿ ಅದು ಕೋರ್ಟ್ ಕೆಲವೊಂದು ಕೋರ್ಟಿಂದ ಡಿಸ್ಮಿಸ್ ಆಗಿದ್ದಾವೆ ಏನು ಯಾರಿಂದ ನಮ್ಮ ಪರವಾಗಿ ಆಗಿದ್ದಾವೆ ಮತ್ತು ಇನ್ನು ಕೆಲವೊಬ್ಬರು ಕೋರ್ಟ್ಗೆ ಹೋಗೋದಿಲ್ಲ ಸೊ ಯಾರು ಹೋಗಲಿ ಹೋಗದೆ ಇರಲಿ ಅರಣ್ಯ ಭೂಮಿ ಸ್ಟೇಟಸ್ನ ಯಾರೂ ಚೇಂಜ್ ಮಾಡೋಕ್ಕಾಗೋದಿಲ್ಲ ಸೊ ಸ್ಟೇಟಸ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತಂದರೆ ಯಾವತ್ತಿದ್ರೂ ಅರಣ್ಯ ನೀವು ನಾವು ಎಲ್ಲರೂ ಸೇರಿ ಅರಣ್ಯನ ರಕ್ಷಣೆ ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ದೀವಿ ಅವ್ರಿಗೆ ಬಿಡ್ತಾ ಇದ್ದೀವಿ ಖಂಡಿತ ಇಲ್ಲ ಆ ಥರ ಯಾವುದು ಮಾಡ್ತಾಯಿಲ್ಲ ಅದನ್ನು ನೀವು ತಪ್ಪು ತಿಳುವಳಿಕೆ ಆಮೇಲೆ ಅದನ್ನು ನಾವು ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀವಿ ಬೆಳೆಗಳನ್ನ ನಾವು ನಾಶ ಮಾಡ್ತಾಯಿದ್ದೀವಿ ಖಂಡಿತ ಎಲ್ಲೂ ಯಾವತ್ತೂ ಮಾಡಿಲ್ಲ ನಮ್ಮ ಪೊಲೀಸರು ನಮ್ಮ ಇನ್ಸ್ಪೆಕ್ಟ್ರು ಕೂಡ ಅಲ್ಲೇ ಇದ್ದರು ಎಲ್ಲಿ ಯಾವುದು ಬೆಳೆಯನ್ನು ಯಾರೂ ಹಾಕ್ಕೊಂಡಿಲ್ಲ ಏನೂ ಮಾಡಿಲ್ಲ ಬಟ್ ದೊಡ್ಡ ದೊಡ್ಡ ಮಾವಿನ ಮರಗಳು ಹಾಕೊಂಡಿದ್ದಾರೆ ಅದು ಬೆಳೆ ಅಂತಾನೆ ಕನ್ಸಿಡರ್ ಮಾಡಿದ್ರೆ ನಾವ್ ಅದಕ್ಕೋಸ್ಕರ ಅದು ಅದು ವರ್ಷ ವರ್ಷ ಇರುತ್ತೆ ಬೆಳೆ ಆಗುವರೆಗೂ ಹೋಗ್ಬೇಡಿ ಅಲ್ಲ ಇನ್ನೊಂದು ಮೇಡಮ್ ಬಲ್ಯರು ಕೋರ್ಟ್ಗೆ ಹೋಗಿದ ನೋಡಿ ವಿತ್ ಅಂಕಿಅಂಶಗಳ ಪ್ರಕಾರ ಕೊಡ್ತೀನಿ ಅವರು ನೇರವಾಗಿ ಹೋಗಿಲ್ಲ ಅದಕ್ಕೆ ಕುಂಭ ಕೊಡೋದು ನಿಮ್ಮ ಕೆಲವು ಅಧಿಕಾರಿಗಳಿದ್ದಾರೆ ಮುಳುವಾಗ್ಲಿರ್ಬೋದು ಬಂಗಾರಪೇಟೆ ಇರ್ಬೋದು ಕೆಲವರು ಇದ್ದಾರೆ ನಾನು ಮಾಹಿತಿ ಕೊಡ್ತೀನಿ ಅದು ಗೋಪ್ಯ ನಾನು ಯಾಕಿಲ್ಲ ಹೇಳ್ತೀನಿ ಗೊತ್ತಾ ಅರಣ್ಯ ಸಂಪೂರ್ಣವಾಗಿ ಉಳಿಬೇಕು ಯಾಕಂದರೆ ಏಳ್ಕೊಂಡ್ಲು ಸಾರು ನಮಗೆ ಒಂದು ಡಿ ಕೆ ರಿವ್ಯೂ ಆದಮೇಲೆ ಹೇಳ್ಕೊಂಡ್ಲು ಸಾರು ನಮಗೆ ಒಂದು ರೋಲ್ ಮಾಡಲ್ಲ ಅವ್ರು ಯಾವುದಕ್ಕೂ ದಿಗ್ಲುಬೀಳಲ್ಲ ಇವತ್ತು ಕೆರೆಯಲ್ಲಿ ಒತ್ತುವರಿ ತಿರುಗೊಳಿಸಬೇಕಾದ್ರೂ ಕಂದಾಯ ಅಧಿಕಾರಿಗಳು ಸೇಮ್ ಹಂಗೆ ಆಗಬೇಕು ಮತ್ತು ನಿಮ್ಮ ಅರಣ್ಯ ಭೂಮಿಗೆ ಯಾರು ಸಮ ಇದು ದಾಖಲೆಗಳು ಮಾಡಿಕೊಟ್ಟಿದ್ದಾರೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಅವರು ಒಂದು ಪಟ್ಟಿ ತೊಗೊಂಡು ನೀವು ಇವತ್ತು ನೋಡಿದೆ ಪೇಪರಲ್ಲಿ ನೋಡಿದ್ದೀನಿ ನಿಮ್ಮ ಬರ್ತಿದ್ದದು ಸಂಯುಕ್ತದಲ್ಲಿ ನಿಮ್ಮದು ಆರ್ಟಿಕಲ್ ಫುಲ್ಲಾಗಿ ಜನ ಚೆನ್ನಾಗಿ ಮಾಡಿದ್ದಾರೆ ಅದ್ರ ಜೊತೆಗೆ ಆ ಗಡಿ ಭಾಗದಲ್ಲಿ ಅಲ್ಲಿ ಸೋಲಾರ್ ಹಾಕುವಾಗ ಆ ಗ್ರಾಮಸ್ಥರಿಗೆ ಫೋನ್ ಮಾಡಿದ್ದೆ ಒಂದೇ ಹೇಳಿದ್ದು ಸೋಲಾರಕ್ಕಾಗಲಿ ಅರಣ್ಯ ಭೂಮಿಗಾಗಲಿ ನಾವು ಅಡ್ಡ ಬರೋಲ್ಲ ಅವ್ರ ಜೂಮಿ ಅಂತ ಹೇಳಿದ್ದೀವಿ ಅದಕ್ಕೆ ನಾವು ಕೇಳ್ತಾ ಇರೋದೇ ಇಲ್ಲಿ ಬಂದು ನಾವು ಕೇಳ್ತಾ ಇರೋದೇನೆಂದರೆ ಬಲಾಡ್ಡಿರ ನೂರ ಸಾವಿರಾರು ಎಕರೆ ಒತ್ತುವರಿ ತಿರುಗೊಳಿಸ್ರಿ ಇವತ್ತು ಇದು ಸಂಯುಕ್ತದಲ್ಲಿ ಬರ್ತಿದ್ದೆ ಸರ್ ಅರಣ್ಯ ಭೂಮಿನ ಒತ್ತುವರಿ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ ಇವ್ರದೇ ಹೈಲೈಟ್ ಮಾಡಿದೆ ಬೇಕಾದ್ರೆ ಪೇಪರ್ ನೋಡಿ ಚೆನ್ನಾಗಿದೆ ಬಟ್ ಐ ವಿಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ರೈತರಿಗೂ ಒಂದೇ ನ್ಯಾಯ ಶ್ರೀಮಂತರಿಗೂ ಒಂದು ನ್ಯಾಯ ಎಲ್ರಿಗೂ ಒಂದೇ ನ್ಯಾಯ ಇರಲಿ ನೀವು ಬಂದು ಮನವಿ ಸ್ವೀಕರಿಸಿಂದನೂ ಹೇಳ್ಕೊಂಡ್ಲು ಸರ್ ಏನು ತಮ್ಮ ಪ್ರಾಮಾಣಿಕವಾಗಿ ಅರಣ್ಯ ಭೂಮಿನ ಒತ್ತುವರಿ ತೆರವುಗೊಳಿಸಿದ್ರು ಅವತ್ತಿಂದ ನಾವು ಅವ್ರಿಗೆ ನಿರಂತರವಾಗಿ ನಮ್ಮ ರೈತ ಸಂಘದಿಂದ ಯಾರು ಬೇರೆಯವರು ಏನು ಮಾಡ್ತಾರೋ ಗೊತ್ತಿಲ್ಲ ನಿರಂತರವಾಗಿ ಅವ್ರು ಸಾಥ್ ಕೊಟ್ಟಿದ್ದೀವಿ ಗಲಾಟೆಗಳು ಆಗಿದೆ ನಮ್ಮ ಮೇಲೆ ಅಲ್ಲೇನಾಗಿದೆ ಎಲ್ಲ ಆಗಿದೆ ಅದು ನಿಮಗೂ ಗೊತ್ತಿರೋ ವಿಚಾರಗಳು ಎಲ್ಲ ಇಲ್ಲ ನಾವು ಈಗ ಕೇಳ್ತಾ ಇರೋದೇನೆಂದರೆ ಬಲಾಢ್ಯರು ನೂರಾರು ಎಕರೆ ಸಾವಿರಾರು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಮುಳುಬಾಗ್ಲಲ್ಲಿ ಮಾಡ್ಕೊಂಡಿದ್ದಾರೆ ಬಂಗಾರಪೇಟೆಯಲ್ಲಿ ಮಾಡ್ಕೊಂಡಿದ್ದಾರೆ ಮಾಲೂರಲ್ಲಿ ಮಾಡ್ಕೊಂಡಿದ್ದಾರೆ ಶ್ರೀನಿವಾಸಪುರ ಮಾಡ್ಕೊಂಡಿದ್ದಾರೆ ನಾನು ಅವ್ರ ಹೆಸರುಗಳು ಹೇಳೋಕ್ಕೆ ಇಷ್ಟಪಡಲ್ಲ ನಾವು ಕೇಳ್ತಾಯಿರೋದೇನೆಂದ್ರೆ ಆ ಬಲಾಢ್ಯರು ಇವತ್ತು ಏನು ನಾವು ಬ್ಯಾಂಕಲ್ಲಿ ಹಣ ಠೇವಣಿ ಇಟ್ಟ ಕಟ್ಟ ಪ್ರಕರಣಗಳು ಎತ್ಕೊಂಡು ಹೋಗ್ಬಿಟ್ಟು ನ್ಯಾಯಾಲಯದಲ್ಲಿ ಹಾಕ್ಕೊಂಡಿದ್ದಾರೆ ಅರಣ್ಯ ಭೂಮಿಗೆ ಅವ್ರು ಎಷ್ಟೇ ಪ್ರಕರಣಗಳು ಹಾಕೊಳ್ಳಿ ನೀವು ಡಾಕ್ಯುಮೆಂಟ್ ಕೊಡ್ಬೋದು ಯಾಕಂದರೆ ಜಂಟಿ ಸರ್ವೆ ಆಗಿದೆ ಎಲ್ಲ ಆಗಿದೆ ನಾವು ಹೇಳೋದಂದರೆ ನೀವು ನೂರಾರು ಜೆ ಸಿ ಬಿಗಳು ಸಾವಿರಾರು ಜನ ಪೊಲೀಸರ ಸರ್ಬಗಾವಲಿನಲ್ಲಿ ಬಡ ರೈತರ ಮೇಲೆ ಇದು ಮಾಡ್ತಾಯಿದ್ದೀರಾ ನಾವು ಅದಕ್ಕೆ ವಿರೋಧ ವ್ಯಕ್ಸ್ಪಡ್ತೀವಿ ಯಾಕೆ ವಿರೋಧ ವ್ಯಕ್ಸ್ಪಡ್ತೀವಿ ಅಂದರೆ ಅರಣ್ಯ ಭೂಮಿ ನಾವು ಬಿಟ್ಕೊಡೋಕೆ ರೆಡಿ ಇದೀವಿ ನಾವು ರೈತರು ಯಾರೂ ನಮಗೆ ಭೂಮಿ ಬೇಡ ಅಂತ ಇವತ್ತು ನೀವು ಅರಟಿಯಲ್ಲಿ ಮಾಡ್ತಾಯಿದ್ದೀರಾ ಬಂದು ಗಲಾಟೆ ಮಾಡ್ಬೋದು ಏನಕ್ಕೂ ಅವರು ಹೊಟ್ಟೆ ಹುರ್ಕೊತಾ ಇದ್ದಾರೆ ಅಂದರೆ ನಾವು ಬೆಳೆ ಹಾಕಿದ್ದೀವಿ ಆ ಬೆಳೆಗೆ ನಾವು ಸ್ವಲ್ಪ ರಕ್ಷಣೆ ಕೊಡಿ ಒಂದು ಎರಡು ತಿಂಗಳ ಮೂರು ತಿಂಗಳ ಕೂಡ ಕಿತ್ಕೊಂಡ್ಬಿಡ್ತೀವಿ ಅಂಥೇಳಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅವರು ಜೆ ಸಿ ಬಿಗೆ ಮಲಗ್ತೀನೋ ನಾನು ಇದು ಮಾಡ್ತೀನೋ ಅಂತ ಹೇಳಿದ್ರು ಅಲ್ಲಿಗೂ ಇದಿಲ್ಲ ಆದರೆ ರಾಜಕೀಯ ವ್ಯಕ್ತಿಗಳು ಇವತ್ತು ಅರುವತ್ತು ಎಕರೆ ಎಕರೆ ಮುಳುಬಾಗ್ಲಲ್ಲಿ ನೋಡಿದರೆ ಎಷ್ಟು ಯಾರು ಮಹತ್ವವನ್ನು ಮಾಡ್ಕೊಂಡು ನಿಮ್ಗೆ ಗೊತ್ತಿರೋ ವಿಚಾರನೇ ರಿಪೋರ್ಟು ಇದೆ ಜ್ಯೋತಿ ಅವರಿದ್ದಾಗ ರಿಪೋರ್ಟ್ ಕೂಡ ಹಾಕಿದ್ದಾರೆ ಅದನ್ನು ಜೆ ಸಿ ಬಿಗೆ ನುಗ್ಗಿಸ್ರಿ ನಾವು ಕೇಳ್ತಾರೆ ಇಷ್ಟೇ ಅರಣ್ಯ ಒತ್ತುವರಿವಿಗೆ ನಮ್ಮ ವಿರೋಧ ಇಲ್ಲ ನಾವು ಅರಣ್ಯ ಒತ್ತುವರಿ ತರಗಳು ನಾವು ಪರವಾಗಿ ಇದ್ದೀವಿ ಅಧಿಕಾರಿಗಳಿಗಾಗಲಿ ಅಲ್ಲಿ ಏನೇ ಸಮಸ್ಯೆ ಆದರೆ ಇದನ್ನು ಹತ್ತು ನಿಮಿಷದಲ್ಲಿ ನಾವು ರಿಯಾಕ್ಷನ್ ಆಗೋದು ನಾವೇ ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು ಕೇಳ್ದಾರೆ ಬೇಸಿಗೆ ಇದೆ ಏನೋ ಬೆಳೆ ಹಾಕ್ಕೊಂಡಿದ್ದೀವಿ ಕ್ಯಾಪ್ಸಿಕಮ್ಮು ಟೊಮೊಟೊ ಹುಲ್ ಇಡ್ತಾರೆ ಅದರಲ್ಲಿ ಅವ್ರಂತರ ಒಂದು ಮುಚ್ಚಳಿಕೆ ಬರ್ಸ್ಕೊಳ್ಳಿ ರೈತರ ಹತ್ರ ಪೊಲೀಸ್ ಇಲಾಖೆ ಸಮ್ಮುಖದಲ್ಲಿ ಒಂದು ಮುಚ್ಚಳಿಕೆ ಬರ್ಸ್ಕೊಳ್ಳಿ ಬೆಳೆ ಹಾಕ್ತಾನೆ ನಾವು ಬಿಟ್ಕೊಡೋಕೆ ರೆಡಿ ಇದ್ದೀವಿ ಇಲ್ಲ ರೈತರು ಅಲ್ಲ ಅಲ್ಲ ಒಂದೆರಡು ತಿಂಗ್ ರೈತರದು ಟೋಟಲ್ಲು ನೀವು ತೆರುಗೊಳಿಸ್ತೀನಿ ಅಂತ ಹೇಳಿದ್ರೆ ನೀವು ನಾವು ಇಷ್ಟೇ ಮುಳುಬಾಗ್ಲಲ್ಲಿ ಜೆ ಸಿ ಪಿಕ್ಕ್ರಿ ದುಗ್ಸಂದ್ರ ಹೋಬ್ಳಿಯಲ್ಲಿ ಅಗ್ರಾ ಫಾರೆಸ್ಟಲ್ಲಿ ಮತ್ತು ಬಂಗಾರಪೇಟೆಯಲ್ಲಿ ಪ್ರಭಾವಿಗಳೇ ಒತ್ತುವರಿ ಮಾಡ್ಕೊಂಡಿದ್ದಾರೆ ಕೋಳಿ ಫಾರಮ್ಗಳು ಕಟ್ಕೊಂಡಿದ್ದಾರೆ ವಿತ್ ದ ದಾಕ್ಲೊಮೆಂಟ್ ಕೊಡ್ತೀವಿ ಹೊಡೀಲಿ ಅವ್ರನ್ನ ಅವಾಗ ಹೊಡೆದಿದ್ದೀರಂದರೆ ಏನು ಮೇಡಮ್ ನಮ್ಮ ರೈತರದ್ದು ನಾವೇ ಹೋಗಿ ನಾವೇ ರೈತರು ಮನವೊಲಿಸಿ ಬಿಟ್ಕೊಡ್ತೀವಿ ಇದು ನಮ್ಮ ಇದು ಅದ್ರ ಜೊತೆಗೆ ನಮ್ಮ ಗಡಿ ಭಾಗದಲ್ಲಿ ನಾವು ನಿರಂತರವಾಗಿ ಒಂದೂವರೆ ದಶ ಎರಡು ದಶಕದಿಂದ ಕೇಳ್ಕೊಂಡು ಬರ್ತಾಯಿದ್ದೀವಿ ಆನೇಗುಲ ಯಾಕೆ ಬರ್ತಾಯಿವೆ ಮೇವು ಮತ್ತು ನೀರು ಆಹಾರವನ್ನುಕೊಂಡು ಬರ್ತಾಯಿದೆ ಅಲ್ಲಿ ರಸ್ತೆಗಳು ಸರಿ ಇಲ್ಲ ಲೈಟಿಂಗ್ಸ್ ಇಲ್ಲ ನಾವು ಕೇಳ್ತಾ ಇರೋದೇನೆಂದರೆ ಅಲ್ಲೊಂದು ನದಿ ಹೋಗ್ತದೆ ಆ ಕಡೆ ಗುಳ್ಳಟ್ಟಿ ಅಲ್ಲಿ ನದಿ ಹೋಗ್ತದೆ ಅಲ್ಲಿ ಒಂದು ಎರಡು ಚೆಕ್ ಡ್ಯಾಮ್ಗೆ ನೀವು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಒಂದು ಎರಡೆರಡು ಕೋಟಿ ರೂಪಾಯಿ ನಾಲ್ಕು ರೂಪಾಯಿ ಅನುದಾನ ಹಾಕಿ ಅಂತಂದರೆ ಎರಡು ಚೆಕ್ ಡ್ಯಾಮ್ ಕಟ್ಟಿದರೆ ನೀರು ಇರ್ತದೆ ಮೇಲೆ ಅಲ್ಲಿ ಅಂತರ್ಜಲವೂ ಹೆಚ್ಚಾಗ್ತದೆ ಆನೆ ಆ ಕಡೆಯಿಂದ ಈ ಕಡೆ ಬರಲ್ಲ ಇವು ಮೂರು ಬೇಡಿಕೆ ಅಷ್ಟೇ ನಾವು ಅರಣ್ಯ ಒತ್ತುವರಿಗೆ ವಿರೋಧ ಇಲ್ಲ ಪದೇ ಪದೇ ಹೇಳ್ತಾ ಇದ್ದೀವಿ ನಾವು ಯಾಕೆ ಇರೋದು ಇದು ಇವತ್ತು ಇಲ್ಲಿ ಅಲ್ಲ ಅರಣ್ಯ ಒತ್ತುವರಿ ತೆರವುಗೊಳಿಸೋದಕ್ಕೆ ನಾವು ಇರೋದಿಲ್ಲ ನಾವು ಅದೇನು ಹೇಳ್ತಾ ಇರೋದು ಬಟ್ ಏನು ಗೊತ್ತಾ ಬಲಾಢ್ಯರು ರಾಜಕೀಯ ವ್ಯಕ್ತಿಗಳು ಕಪ್ಪಿ ಮಿಷ್ಟಿಯಲ್ಲಿರುವ ಸಾವಿರಾರು ಎಕರೆ ಅರಣ್ಯ ಭೂಮಿಯನ್ನು ತೆರವುಗೊಳಿಸಿ ನೀವು ಮಿಲ್ಟ್ರಿ ಫೋರ್ಸೇ ತಗೊಂತೀರಾ ಇಲ್ಲ ನಮ್ಮ ಲೋಕಲ್ ಅವರ ತಗೊಂತೀರಾ ಒಂದು ಸರಿ ಅಲ್ಲ ನಮ್ಮ ರೈತರದಾದ್ರೂ ಓಕೆ ಮೇಡಮ್ ಆದ್ರೆ ಅಲ್ಲ ಆಗೈತ್ ಸರ್ ಆಯ್ತು ಬನ್ನಿ